ಬ್ರಿಟಿಷ್ ಕಾಲದ ಇಂಗ್ಲಿಷ್ನವರ ಆಳ್ವಿಕೆಯಲ್ಲಿ ಇದ್ದಂತ ಪೊಲೀಸ್ ಟೋಪಿ ಮತ್ತು ಕಾನೂನುಗಳು ಇವೆಲ್ಲ ಈಗಲೂ ಮುಂದುವರಿತಾ ಇದೆ. ಇಂಗ್ಲಿಷ್ನವರು ಹೋಗಿ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಕಳೆದ್ರು ಬಹಳ ಗಂಭೀರವಾಗಿ ಚಿಂತನೆ ಮಾಡಿಲ್ಲ. ಕಾನೂನು ಅದೇ ಕಾನೂನನ್ನೇ ಇಟ್ಟಿದ್ದಾರೆ, ಬದಲಾವಣೆ ಆಗ್ಬೇಕು. ಪೊಲೀಸ್ ಟೋಪಿ, ಒಂದು ಪೊಲೀಸ್ ಟೋಪಿಯನ್ನ ಬದಲಾವಣೆ ಮಾಡೋದಕ್ಕೆ ಸರ್ಕಾರದಲ್ಲಿ ಶಕ್ತಿ ಇಲ್ಲ, ತೀರ್ಮಾನ ಇಲ್ಲ. ಇದು ಬಹಳ ಗಂಭೀರವಾಗಿ ಹೇಳ್ತೇನೆ. ಸುಮಾರು ಅರವತ್ತು ವರ್ಷದ ಹಿಂದೆ ಪೊಲೀಸರು ಚಡ್ಡಿ ಚಡ್ಡಿಯಲ್ಲಿದ್ರು. ಚಡ್ಡಿ ಸಂಚಾರಿ ಪೊಲೀಸ್ನವರು ಚಡ್ಡಿ, ಈ ಪೊಲೀಸ್ನವರು ಚಡ್ಡಿಲಿದ್ರು. ನಾನಾಗ ಅಸೆಂಬ್ಲಿ ಮೆಂಬರ್, ವೀರೇಂದ್ರ ಪಾಟೀಲ್ರು ಮುಖ್ಯಮಂತ್ರಿ, ಅವ್ರು ಹೇಳಿ ತೀವ್ರವಾಗಿ ಬದಲಾವಣೆ ಮಾಡಿಸಿ ಆವಾಗ ಪ್ಯಾಂಟ್ ಕೊಡಿಸಿದ್ದು. ಈಗಿರೋ ಟೋಪಿ ಇದು ಹೆಲ್ಮೆಟ್ ಅಷ್ಟೇ ತೂಕ, ಹೆಲ್ಮೆಟ್ ಅಷ್ಟೇ ತೂಕ. ಈಗ ಅದನ್ನ ಬಹಳ ಗಂಭೀರವಾಗಿ ತೂಕ ಕಡಿಮೆ ಆಗ್ಬೇಕು. ಈಗಿರೋ ಟೋಪಿಯನ್ನು ಹಾಕೊಂಡ್ರೆ ಮೆದುಳಿಗೆ ಅಪಾಯ ಇದೆ. ಆದ್ರಿಂದ ಕೂಡಲೇ ಸರ್ಕಾರ ತೀರ್ಮಾನ ಮಾಡಬೇಕು. ನಾವು ಇದು ಶುರು ಮಾಡಿದ ಮೇಲೆ ತೆಲಂಗಾಣ ಮಾದರಿ ಟೋಪಿ ಮಾಡ್ತೀವಿ ಅಂತ ಹೊರಟಿದ್ದಾರೆ. ನಾನು ಹೇಳ್ತೀನಿ, ಇನ್ನೊಂದು ರಾಜ್ಯದ ಮಾದರಿ ಬೇಡ, ಕರ್ನಾಟಕ ರಾಜ್ಯದಲ್ಲೇ ಕರ್ನಾಟಕ ರಾಜ್ಯದ ಮಾದರಿ ಟೋಪಿ, ಅದು ತೂಕ ಕಡಿಮೆಯಾಗಿ ಮಾಡ್ತಕ್ಕಂಥದ್ದು ಗಂಭೀರ ಮಾಡಬೇಕು. ಮತ್ತು ಪೊಲೀಸ್ನವರುಗಳಿಗೆ ವರ್ಗಾವರ್ಗಿ ಇಪ್ಪತ್ತೈದು ವರ್ಷ ಆದರೂ ಒಂದ್ ಕಡೆ ಅವರೇ ಇರ್ತಾರೆ. ಅವ್ರ ತಂದೆ ತಾಯಿಗಳು ನೋಡಕ್ಕಾಗೋದಿಲ್ಲ, ಮನೆಗಳಿಗೆ ಹೋಗಕ್ಕಾಗೋದಿಲ್ಲ, ಹತ್ತಿರದಲ್ಲಿ ಇರೋದಿಲ್ಲ. ಕನಿಷ್ಠ ಐದು ವರ್ಷದ ಮೇಲೆ ಯಾರು ಕೆಲಸ ಮಾಡಿದ್ದಾರೆ ಅವರನ್ನ ಅವರವರ ಜಿಲ್ಲೆಗೆ ಹಾಕಿ ಅನುಕೂಲ ಮಾಡಬೇಕಾದ್ದು ಸರ್ಕಾರದ ಕರ್ತವ್ಯ, ಕೂಡಲೇ ಮಾಡಬೇಕಾಗಿದೆ.